ಆಯ್ತು ಆಯ್ತು ಆಯ್ತು. ಯಾರು ಮಾಡ್ಕೊಡ್ಬೇಕೀಗ?
ನಮ್ ಪಾರ್ಟಿ ಸಂಬಂಧ ಇಲ್ವಾ? ಅಲ್ಲ ಪಾರ್ಟಿ ಅಲ್ಲ, ಪಾರ್ಟಿ ಕೇಳಿಲ್ಲ, ಪಾರ್ಟಿ ಬಂದಿಲ್ಲ ಇಲ್ಲಿ. ಪಾರ್ಟಿ ಅಲ್ಲ, ಪಾರ್ಟಿ ಅಲ್ಲ, ಅಲ್ಲ ಪಾರ್ಟಿ ಅಲ್ಲ.
ಪಾರ್ಟಿ ವಿಷಯ ಬೇಡ, ಪಾರ್ಟಿ ವಿಷಯ ಬೇಡ, ಪಾರ್ಟಿ ವಿಷಯ ಬೇಡ ನಮಗೆ.
ನಾವು ಅಧ್ಯಕ್ಷ ಅಣ್ಣ ಹೇಳಗಂಟ ಕೇಳ್ರಣ.
ನಮಗೆ ನ್ಯಾಯ ಕೊಡ್ಸಿ, ನಮಗೆ ಪಾರ್ಟಿ ಬೇಡ, ನ್ಯಾಯ ಹೇಳಿ.
ಪಾರ್ಟಿ ಪಾರ್ಟಿ ಸಂಬಂಧ ಇಲ್ಲ ಇದು, ಏನಿದು
ಯಾರು ಮಾಡ್ಕೊಡ್ಬೇಕು ಮತ್ತೆ? ಇದನ್ನ ಯಾರು ಮಾಡ್ಕೊಡ್ಬೇಕು? ಯಾರು ಕೇಳ್ಬೇಕು ನಾವು ಹೋಗಿ? ಪಾರ್ಟಿಗಳಿಂದ ಕೇಳ್ತಾ ಇದೀನಿ ಅವ್ರನ್ನ.
ಪಾರ್ಟಿ ಸಂಬಂಧ ಇಲ್ಲ ಇದು, ಪಾರ್ಟಿ ಮೇಲಲ್ಲ.
ಹೇಳ್ತಾ ಇಲ್ವಾ ನಾನು?
ಇದು ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ.
ಈ ವಿಷಯ ಅವ್ರು ಕೇಳ್ತೀವಿ, ಅವ್ರ
ಮೊಬೈಲ್ ಆಫ್ ಮಾಡಿಲ್ಲ, ಲೈವ್ ಇದೆ, ಲೈವ್ ಇದೆ, ಲೈವ್ ಇದೆ.
ಲೈವ್ ಇದೆ ಅಣ್ಣ, ಲೈವ್ ಇದೆ, ಲೈವ್ ಇದೆ, ಲೈವ್ ಹೋಗ್ತಾ ಇದೆ, ಜನತೆ ನೋಡ್ತಾ ಇದ್ದಾರೆ, ಲೈವ್ ಹೋಗ್ತಾ ಇದೆ.
ನಾವ್ ಮಾತಾಡಕ್ ಬಿಡ್ರಪ್ಪ.
ಅದ್ ನೀವ್ ಇವಾಗ ಇವ್ರಿಗೆಲ್ಲ ಲೋಕಾಯುಕ್ತರಿಗೆ ಹಾಕ್ತೀವಿ ನಾವು, ಇವ್ರು ಹಿಂಗೆ ಗಲಾಟೆ.
ಲೋಕಾಯುಕ್ತ ಹಾಕ್ಯಾರ್ರಿ, ಯಾರಿಗಾನ ಹಾಕ್ಯಾರ್ರಿ, ಸುಮ್ಮನೆ ಬರ್ರಿ.
ಹಾ, ಲೈವ್ ಹೋಗ್ತಾ ಇದೆ, ಜನತೆ ನೋಡ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು ಶೇರ್ ಮಾಡಿ. ನೋಡಿ ಗೂಂಡಾಗಳು, ಇಲ್ಲಿನ ಮೆಂಬರ್ ಗೂಂಡಾಗಳು ಯಾವ ರೀತಿ ನಮ್ಮೆಲ್ಲ ದೌರ್ಜನ್ಯ ದಬ್ಬಾಳಿಕೆಯನ್ನು ಹೊಡಿಸ್ತಾ ಇದ್ದಾರೆ, ದಯವಿಟ್ಟು ನೋಡಿ ನೋಡಿ ನೋಡಿ.
ಏ ಬರ್ರಪ್ಪ, ಬಾ ಬಾ ಬಾ. ಏ ಬಾರ ಮನೆ.
ಇರೋಣ ಇರೋಣ, ಒಂದ್ ನಿಮಿಷ ಇರೋಣ. ಮಾಡಕ್ ಸಾಯ್ತಿದ್ರು ನಾವ್ ಎಲ್ಗೂ ಹೋಗಲ್ಲ, ಇಲ್ಲಿ ಇರ್ತೀವಿ ಇಲ್ಲೇನೆ.
ಆಯ್ತು, ಅಲ್ಲಿ ಬರ್ತೀವಿ ಅಂತ ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ.
ಒಂದ್ ನಿಮಿಷ ಇರೋಣ, ಸುಮ್ಮನೆ ಇರಕ್ಕೆಲ್ವಾ?
ಪ್ರಾಬ್ಲಮ್ ಸಾಲ್ವ್ ಮಾಡೋರು ಯಾರು?
ಇರಜ್ಜ, ಒಂದ್ ನಿಮಿಷ ಇರಜ್ಜ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಹೇಳ ಗಂಟೆ ಇರೋಣ.
ಅಣ್ಣ, ಪಾರ್ಟಿ ನಮಗೆ ಬೇಡ, ನಮಗೆ ಪಾರ್ಟಿ ಬೇಡ.
ಪಾರ್ಟಿ ಸಂಬಂಧ ಇಲ್ಲ ಅಣ್ಣ, ಇದು ಪಾರ್ಟಿ ಸಂಬಂಧ ಇಲ್ಲ.
ನೀವು ಇದು ಮಾತಾಡಬೇಡಿ, ಪಾರ್ಟಿ ಸಂಬಂಧ ಇಲ್ಲ, ಇದು ನಮಗೆ ನ್ಯಾಯ ಕೊಡ್ಸಿ.
ನೀವ್ ಯಾವ್ದು ಯಾಕೆ ಹೇಳ್ತಾ ಇದ್ದೀರಾ?
ನಮಗೆ ಪಾರ್ಟಿ ಬೇಡ, ಎಲ್ಲರೂ ಒಂದೇ. ನಾವು ಬೆಳಿಗ್ಗೆ
ಕೇಳಿದ ಮೇಲೆ ನಾನೇನು ಮಾಡಕ್ ಆಗಲ್ಲ.
ನ್ಯಾಯ ಕೊಡ್ಸಿ. ಎಷ್ಟು ದಿನದಿಂದ ಬೇಕು ಪಾರ್ಟಿ? ಯಾರು ಕೊಡ್ತಾರೆ ನಮ್ಮ ಏನಿದು ಎಲ್ಲ ಎಷ್ಟು ದಿನದಿಂದ ಹೇಳ್ತಾರೆ ಇವ್ರಿಗೆ? ಫೋನ್ ಬ್ಲಾಕ್ ಲಿಸ್ಟ್ ಹಾಕಿ ನಮ್ಮ ನಂಬರ್ ನಮ್ಗೆ
ನೀವ್ ಯಾರು ಕೇಳಿಲ್ಲ, ನೀವ್ ಯಾರು ಕೇಳಿ ಹೇಳ, ನಾನು ಹೇಳ ಗಂಟೆ ಕೇಳೋಣ. ಲೈವ್ ಅಲ್ಲಿ ಇದೆ ಸಂಬಂಧ ಇಲ್ಲ.
ಏ ಲೈವ್.
ಅಣ್ಣ ಅಣ್ಣ ಏ ಇರಪ್ಪ ಅಲ್ಲಿ.
ಏನ್ ಹೇಳ್ತಿದ್ದೀರ? ಏಳು ಗಂಟೆ ಮಾತಾಡೋ ಗಂಟೆ ಬಿಡ್ರಿ. ಅಣ್ಣ ಅಣ್ಣ, ಇಲ್ಲಿ ನಾವು ಪ್ರಶ್ನೆ ಮಾಡ್ತಿರೋದು ಅಧಿಕಾರಿನ ಅಧಿಕಾರಿನ ನಮಗೆ ಅಧ್ಯಕ್ಷರು ಮೆಂಬರು ಸಂಬಂಧ ಇಲ್ಲ ಅಂತ ಹೇಳಿದ್ ನಾನು. ಸಂಬಂಧ ಇಲ್ಲ, ನಾವು ಪ್ರಶ್ನೆ ಕೇಳಂಗಿಲ್ಲ ಅವ್ರನ್ನ, ನಾವು ಕೇಳಂಗಿಲ್ಲ ಅವ್ರನ್ನ, ನಾವು ಅವ್ರನ್ನ ಕೇಳಂಗಿಲ್ಲ.
ಹಾ ಸರ್, ಹಾ ಸರ್, ಹಾ ಸರ್, ಒಂದ್ ನಿಮಿಷ ಅಲ್ಲಿ ಮಾ ಒಂದ್ ನಿಮಿಷ ಇರಿ ಸರ್, ಇರಿ ಇರಪ್ಪ.
ಇರಪ್ಪ ಇರಪ್ಪ, ಮಾತಾಡ್ತೀನಿ.
ಅವರು ಅವ್ರು ಮಾತಾಡ್ತಾವ್ರೆ, ಅವ್ರು ಕೇಳಿಸ್ಕೊಂತ ಇದೀವಿ, ಇರಿ, ಆಮೇಲೆ ನಿಮ್ಗೂ ಉತ್ತರ ಕೊಡ್ತೀವಿ. ಹೇಳಿ ಸರ್.
ಕಾಯಕ ಆಗಲ್ಲ ಅದು.
ನಾವೇ ಕೇಳಿದ್ವಿ, ಶಿವರಾಜ್ ಅಣ್ಣಗೆ, ತಿಪ್ಪೇಶ್ ಅಣ್ಣಗೆ ಹೇಳ್ತೀನಿ, ರಮೇಶ್ ಅಣ್ಣಗೆ ಹೇಳ್ತೀನಿ, ಒಬ್ರು ಯಾರು ಕೇರ್ ಮಾಡಂಗಿಲ್ಲ.
ಸುಮ್ಮನೆ
ಇವ್ರು ಬಂದ್ರು ಆಶ್ವಾಸನೆ ಕೊಟ್ಟರು, ಬಂದ್ರು ಒಂದ್ ತಿಂಗಳಿಂದ ನಮ್ ನಂಬರ್ ಬ್ಲಾಕ್
ಸರ್.
ಅಲ್ಲ ಅಲ್ಲ,
ಲಿಸ್ಟ್.
ಸರ್ ಒಂದು ನಿಮಿಷ, ನಾನು ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನಾವು ಉತ್ತರ ಕೊಡ್ತೀವಿ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನಾವ್ ಹೇಳ್ತೀವಿ.
ನಾನು ಪ್ರಶ್ನೆ ಕೇಳಂಗಿಲ್ಲ ಯಾರನ್ನು, ಸರ್ಕಾರಿ ಅಧಿಕಾರಿ ಕೇಳ್ಬೇಕಂತ ಹೇಳಿದ್ ನಾನು. ನಾನ್ ಕೇಳಂಗಿಲ್ಲ
ಮಂಜಣ್ಣ ಒಂದ್ ಸುಮ್ಮನೆ ಇರಕಿಲ್ಲ, ನಾನು ಹೇಳ್ತೀನಿ, ನಾನು ಉತ್ತರ ಕೊಡ್ತೀನಿ.
ಕಾನೂನಲ್ಲಿ
ಮಂಜಣ್ಣ ಉತ್ತರ ನಾನು ನಿಮ್ಗೆ ಉತ್ತರ ಕೊಡ್ತೀನಿ, ಸುಮ್ಮನೆ ಇರಕ್ಕೆ ಒಂದ್ ಎರಡು ನಿಮಿಷ.
ವಿಷಯ ಮುಗಿಸಿದೀನಿ.
ಕೇಳಿದೀನಿ.
ಈಗ ಅಣ್ಣ ಅಣ್ಣ ಮಂಜಣ್ಣ ಮಂಜಣ್ಣ ಸುಮ್ಮನೆ ಕೇಳಿ ನೋಡಿ, ನಾನು ಉತ್ತರ ಕೊಡ್ತೀನಿ, ಎಲ್ರಿಗೂ ನಿಮ್ಗೆ ಉತ್ತರ ಕೊಡ್ತೀನಿ. ಈಗ ನೋಡಿ ಅಣ್ಣ, ಮಂಜಣ್ಣ, ನಾನು ಒಂದ್ ನಿಮಿಷ, ನಿಮ್ಮ ಹೆಸರು ಗೊತ್ತಾಗಿಲ್ಲ, ರಾಜು ಅಂತ. ನಾವು ಏನ್ ಗೊತ್ತಾ, ನಮ್ಮ ಪಕ್ಷ ಸಿದ್ಧಾಂತ ಏನಿದೆ ಅಂದ್ರೆ, ಅಣ್ಣ ಒಂದ್ ನಿಮಿಷ, ನಮ್ಮ ಪಕ್ಷ ಸಿದ್ಧಾಂತ ಏನ್ ಅಲ್ವಾ, ನಮ್ಮ ಪಕ್ಷ ಸಿದ್ಧಾಂತ ಏನಿದೆ, ಒಂದ್ ನಿಮಿಷ ನಾನು ಹೇಳ್ತೀನಿ, ಕೊಡ್ತೀವಿ, ಅದಕ್ಕೆ ಉತ್ತರ ಕೊಡ್ತೀವಿ, ನಿಮ್ಗೆ ನಾನು ಉತ್ತರ ಕೊಡ್ತೀವಿ. ಒಂದ್ ನಿಮಿಷ, ನಾನು ನಾನು ಮಾತಾಡ್ತೀನಲ್ವಾ, ನಾನು ಈಗ ನೀವೇನೇ ಮಾತಾಡ
ಇಲ್ಲ ಇದು ನೀವು ಭಯಪಡ್ಕೊಂಡು ನಾವು ಭಯಪಡ್ರೆ ಪ್ರಯೋಜನ ಇಲ್ಲ. ಇದು ಯಾರು ಮತ್ತೆ ಕೂಲ ಮಾತಾಡಿ, ಪ್ರಯೋಜನ ಇಲ್ಲ.
ಇದು ಬಗೆಹರಿಯಲ್ಲ.
ಇದು ನಮ್ಮನೆ ಕೆಲಸಕ್ಕೂ ಬಂದಿಲ್ಲ, ಸಾರ್ವಜನಿಕ ಕೂಲಾಗಿ ಮಾತಾಡಿ, ಆರಾಮ ಮಾತಾಡಿ.
ಏ ತಡೆಯ ಮರೆಯತ್ತ ನಿನ್ನ ಕೇಳಿದ್ರೆ ಒಂದ್ ಸ್ವಲ್ಪ ಹೊತ್ತು ಕೇಳೋದು ಏನ ಲೈವ್ ಹಿಡ್ಕೊಂಡು ಏ, ಪ್ರೂಫ್ ಬೇಕಂದ್ರೆ ಏ, ಕೇಳಿ.
ಅಣ್ಣ, ಇದು ನಮಗೆ ಪ್ರೂಫ್ ಬೇಕೇ ಬೇಕು. ಪ್ರೂಫ್ ಬೇಕಣ್ಣ. ಇಲ್ಲಿ ಏನೇ ಸಮಸ್ಯೆ ಆದ್ರೂ ಗೊತ್ತಾಗುತ್ತಲ್ವಾ? ಅಲ್ಲ, ಅಲ್ಲ, ಅಣ್ಣ, ನೀವು ಅರ್ಥ ಮಾಡ್ಕೊಂಡು ಮಾತಾಡಿ.
ತಪ್ಪೇನಿಲ್ಲ, ಲೈವ್ ಅಷ್ಟೇ, ಯಾರು ಇದೆಲ್ಲ ನಾವೇನು ಕೆಟ್ಟದ್ ಮಾತಾಡ
ಏ,
ನೀವು ಮಾಡ್ಕೊಳ್ಳಿ, ಎಕಡೆಯಿಂದ ನಮ್ದೇನ್ ತೊಂದ್ರೆ ಇಲ್ಲ.
ಅಧಿಕಾರಿಗಳ ಹತ್ರ ಮಾತಾಡ್ಬೇಕಾದ್ರೆ ಯಾಕೆ?
ನೀವು ಮಾಡಿ, ನೀವು ಮಾಡಿ, ನೀವು ಮಾಡಿ.
ನೀವು ಮಾಡಿ.
ಸರ್ ರಾಜು ಅಂತ
ಸುಮ್ಮನಿರಪ್ಪ.
ಸರ್, ನನ್ನ ಜನರಲ್ ಸೆಕ್ರೆಟರಿ ರಾಜು ಅಂತ.
ಹೌದಾ?
ಇವರು ನಮ್ಮ ಹಿರಿಯೂರಿನ ಜಿಲ್ಲಾ ಉಪಾಧ್ಯಕ್ಷರು ಪುಟ್ಟಮ್ಮ ಅಂತ ಹೇಳ್ಬಿಟ್ಟು ಹಿರಿಯೂರು ತಾಲೂಕ್ನವರು. ಮತ್ತೆ ಅವರು ನೂರುಲ್ಲಾ ಅಂತ ಹೇಳ್ಬಿಟ್ಟು ಅಡ್ವೊಕೇಟ್, ಕೆ ಆರ್ ಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಇಲ್ಲಿನ ಹಿರಿಯೂರವರು.
ನೀವು ಬನ್ನಿ, ಮುಂದೆ ಬನ್ನಿ.
ನೀವು ಪ್ರಶ್ನೆ ಕೇಳಿ,
ನೀವು ಬನ್ನಿ.
ಸುಮ್ಮನೆ
ಓಕೆನಾ? ನಾವು
ನಾನೇ
ನೀವ್ ಕೇಳು, ನೀವು ಬರ್ರಿ ಈ ಕಡೆ.
ಹ್ಮ್
ನೀವು ಲೈವ್ ಮಾಡಿ,
ಕೇಳಿ ಅಮ್ಮ, ಇಲ್ಲಿನ ನೀವು ನೀವು ಮಾಡಿಪ್ಪ, ನೀವು ಮಾತಾಡಿ, ನಿಮ್ ಗ್ರಾಮದವರಲ್ವಾ, ನಿಮ್ ತಾಲೂಕವ್ರ ಮಾತಾಡಿ, ತಾಲೂಕವ್ರು ನೀವು, ತಾಲೂಕವ್ರು ನೀವು ಮಾತಾಡಿ.
ನನ್ನ ನಂಬರ್ ಯಾಕೆ ಬ್ಲಾಕ್ ಲಿಸ್ಟ್? ಸರ್, ನನಗೆ ಚರ್ಚೆ ಮಾಡಬೇಡಿ, ಸೀರಿಯಸ್ ಆಗಿ ತಪ್ಪ ನೆನ್ನೆನೆ ಮಾತಾಡಿದ್ಯಾ? ಬ್ಲಾಕ್ ಒಪ್ಕೊಂಡಿಲ್ಲ, ಮಾತಾಡಿ.
ಕಾಲ್ ಲಿಸ್ಟ್ ಇದೆ.
ಯಾಕೆ ಹಾಕಿದ್ರಿ?
ಈಗ ಬ್ಲಾಕ್ ಲಿಸ್ಟ್ ಏ ನೀಲ್ಕಂಠ, ಹೇಳದ್ ಕೇಳು.
ನೀವು ಏನಂತ ಹೇಳಿದ್ರಿ ಬಂದು? ಅಣ್ಣ, ಮೂರೇ ಮೂರು ಕ್ವಶನ್. ಹಾ.
ಈಗ ಬ್ಲಾಕ್ ಲಿಸ್ಟ್ ಸರಿ, ಇಲ್ಲ ಅವರೇ ಹಾಕಿದ್ರು, ಇಲ್ಲ ನೀನ್ ಹಾಕಿದ್ರು?
ನಾನ್ ಹಾಕಿಲ್ಲ.
ನಾನು ಹೇಳದ್ ಕೇಳು, ಟೆಕ್ನಿಕಲ್ ಇಶ್ಯೂ ಬಿಡು.
ಓಕೆ,
ನೆಕ್ಸ್ಟ್ ಕೆಲಸ.
ಸಮಸ್ಯೆಗಳು ಕೇಳಿ.
ವಾಟರ್ ಟ್ಯಾಂಕ್ ಕ್ಲೀನ್ ಮಾಡಕ್ ಹೇಳಿದ್ರು ಸರ್. ಶಿವರಾಜ್ ಅಣ್ಣನು, ಆ, ನಾ- ಪೂಜಾರಿ ನಾಗಪ್ಪನು, ರಮೇಶ್ ಅಣ್ಣನು ಕರೆದು ತೋರಿಸಿದ್ರಿ. ಏನಂದ್ರಿ ನೀವು ಅವತ್ತು? ಮೂರು ದಿವಸದೊಳಗೆ ಪಿಟ್ ತೆಗಿಬೇಕು, ಪಿಟ್ ಕ್ಲೀನ್ ಮಾಡಬೇಕು, ಪೂರ್ತಿ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿಸ್ಕೊಡ್ಬೇಕು, ಪಾಚ್ ಎಲ್ಲ ಕ್ಲೀನ್ ಮಾಡ್ಬೇಕು ಅಂದ್ರಿ. ಆಯ್ತಾ ಕೆಲಸ? ಒಂದು ತಿಂಗಳಾಯ್ತು. ಹಾ, ನಾ ಪಟ್ನೆ ಬಂದು ನಿಮ್ಗೆ ಫೋನ್ ಮಾಡ್ರಿ, ಬ್ಲಾಕ್ ಲಿಸ್ಟ್ ಎಲ್ಲ ಐತಿ, ಯಾರನ್ನ ಕೇಳ್ಬೇಕು ನಾನು ಹೋಗಿ? ಯಾರನ್ನ ಕೇಳ್ಬೇಕು ಸ್ವಾಮಿ?
ಕೇಳು.
ಆಯ್ತು, ಗಿಡ ಕೀಳ್ಸಕ್ ಹೇಳಿದ್ರಿ, ಪೂರ್ತಿ ರೋಡ್ ಮಾಡಕ್ಕಾಗಲ್ಲಪ್ಪ, ಇರೋದ್ ಯಾಕೆ ಗಿಡ ಕೀಳಿ ಅಲ್ಲಿ ಕಾರ್ ರೋಡ್ ತೊಂದರೆ ಆಗುತ್ತಂತೆ, ಇವನು ಸ್ವಲ್ಪ ಗುಂಡಿ ಮಣ್ಣು ಹಾಕೊಡಿ ಅಂತ ಹೇಳಿದ್ರಿ. ನಿಜನಾ?
ಹ್ಮ್ ಹ್ಮ್ ಪೂರ್ತಿ ಹೇಳ್ಬಿಡು.
ನಿಜನಾ ಸುಳ್ಳ? ಹೌದಲ್ವಾ? ಅಲ್ಲ ಸರ್, ಹ್ಞೂ ಅಂದ್ರೆ ಇಲ್ಲ, ಇಲ್ಲ ಅಂದ್ರೆ ಹೇಳಿಲ್ಲ ಅಂದ್ರಿ.
ಇಲ್ಲ, ನೀನ್ ಪೂರ್ತಿ ಹೇಳ್ಬಿಡಪ್ಪ, ನಿನ್ ಪ್ರಶ್ನೆನ ಪೂರ್ತಿ ಕೇಳ್ಬಿಡು, ನಾನು ಆನ್ಸರ್ ಮಾಡ್ತೀನಿ.
ಆಯ್ತಾ? ಹಾ, ಯಾಕೆ ಸರ್ ಮಾಡ್ಕೊಡ್ಲಿಲ್ಲ ನಮಗೆ?
ಇಷ್ಟ ನನ್ನ ಪ್ರಶ್ನೆ.
ಹಾ, ಅಷ್ಟಕ್ಕೆ ಆನ್ಸರ್ ಮಾಡಿ ಸಾಕು.
ನಾನು ಆನ್ಸರ್ ಯಾವ ನಾನು ಆನ್ಸರ್ ಮಾಡೋವರೆಗೂ ನೀನು ಏನು ಮಧ್ಯೆ ಬಾಯ್ ಹಾಕ್ಬೇಡ, ಅರ್ಥ ಆಯ್ತಾ?
ಹ್ಮ್ ಆಯ್ತು ಆಯ್ತು, ಪರವಾಗಿಲ್ಲ, ಆಯ್ತು ಮಾತಾಡೋಣ.
ಇದು ಗ್ರಾಮ ಪಂಚಾಯತಿ.
ಹಾ
ಗ್ರಾಮ ಪಂಚಾಯತಿಯಲ್ಲಿ ಈ ಕಡೆ ಬರು.
ಹ್ಮ್ ಆಯ್ತು, ಇರು, ಲೈವ್ ಇದೆ.
ಗ್ರಾಮ ಪಂಚಾಯತಲ್ಲಿ ಏನೇ ಕೆಲಸ ಮಾಡ್ಬೇಕಾದ್ರೆ ಪಿ ಡಿ ಒ ಕೆಲಸ ಮಾಡೋದಲ್ಲ. ಪಂಚಾಯತಲ್ಲಿ ಬಾಡಿ ಡಿಸಿಷನ್ ತಗೋಬೇಕು. ಲಭ್ಯತೆ ಅನುದಾನದ ಆಧಾರದ ಮೇಲೆ ನಾವು ಕೆಲಸ ಮಾಡ್ತೀವಿ. ನೀವು ಕೆ ಆರ್ ಎಸ್ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿದೆ. ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರೋದ್ರಿಂದ ಅಲ್ಲಲ್ಲಲ್ಲಿ ರೋಡ್ಗಳು ಹೋಗ್ತಿದಾವೆ. ಇವರೆಲ್ಲರೂ ಏನಾಗಿದೆ, ಹುಲ್ಲೆ ಮರದಟ್ಟಿ ಅಂತ ಒಂದು ಕಡೆ ಮಾತ್ರ ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆ ಇದಾವೆ. ಉಳಿದವೆಲ್ಲ ಅಲ್ಲಲ್ಲಿ ಹೊಲದಲ್ಲಿ ಕಟ್ಕೊಂಡಿದ್ದಾರೆ, ಅವ್ರವ್ರ ಮನೆಗಳಿಗೆ ರೋಡ್ಗಳನ್ನ ಮಾಡ್ಕೊಂಡಿದ್ದಾರೆ. ಅಲ್ಲಿ ತೀರಾ ಸಮಸ್ಯೆ. ಈಗಿರೋ ಪ್ರೆಸೆಂಟ್ ಮೆಂಬರ್ ಎಪ್ಪತ್ತೈದು ಸಾವಿರ ಇದರಲ್ಲಿ ಎಸ್ಟಿಮೇಟ್ ಕಾಸ್ಟ್ ಅಲ್ಲಿ ಮಣ್ಣು ಹೊಡ್ಸಿದ್ದಾರೆ. ಇವ್ರ ಮನೆ ಮುಂದೆ ನಾನೇ ವಿಸಿಟ್ ಮಾಡಿದೀನಿ, ಮಣ್ಣು ಹೊಡ್ಸಿದ್ದಾರೆ. ಈಗ ಮಳೆ ವಿಪರೀತ ಹಿಡ್ಕೊಂಡಿರೋದ್ರಿಂದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಲ್ಲಿ ಹದಿನೈದನೇ ಹಣಕಾಸು
ಯಾವ ಇಸ್ವಿ ಸರ್ ಅದು? ಯಾವ ಇಸ್ವಿ? ಇಪ್ಪತ್ತು ಇಪ್ಪತ್ತೊಂದಾ?
ಹಲೋ ಹಲೋ,
ಆ ಈ ಸಾರಿ ಅನುದಾನ ಬಂದಾಗ ಮಾಡ್ಕೊಡೋಣಪ್ಪ, ಒಂದ್ ಎರಡ್ ಮೂರ್ ದಿವಸದಲ್ಲಿ ಮಾಡ್ಬಿಡು, ತೀರಾ ಇದಾಗಿದೆ ಅಂತ ಹೇಳಿ, ಮತ್ತೆ ವಾಟರ್ ಮ್ಯಾನ್ ಕಳಿಸಿ ಅದನ್ನೆಲ್ಲ ಕ್ಲೀನ್ ಮಾಡು ಅಂತ ಹೇಳಿ, ಮತ್ತೆ ಅವು ನಲ್ಲಿಗಳು ಎಲ್ಲೆಲ್ಲಿ ಹೋಗಿದಾವೋ
ಹೌದು ಹೇಳಿ ಹೇಳಿ. ಅದೇ ಅದೇ ಇಲ್ಲಿ ಕೆ ಆರ್ ಎಸ್ ಪಕ್ಷದವ್ರು ಬಂದಿದ್ದಾರೆ. ಲೋಕಲ್
ನಲ್ಲಿಗಳು ಎಲ್ಲೆಲ್ಲಿ ಹೋಗಿದಾವೋ ಅವನ್ನೆಲ್ಲ ಅದೇನಾರ ನಕಾಶೆ ರೋಡ್ ಆಯ್ತಂತಂದ್ರೆ ನರೇಗಾ ಯೋಜನೆಯಲ್ಲಿ ಈ ವರ್ಷ ಇಟ್ಕೊಂಡ್ರೆ ನಮಗೆ ನೆಕ್ಸ್ಟ್ ಇಯರ್ ಮಾಡಕ್ ಬರುತ್ತೆ. ಕ್ರಿಯಾ ಯೋಜನೆ ಆಲ್ರೆಡಿ ಮುಗ್ದೈತೆ. ಹೋದ ವರ್ಷದ ಕ್ರಿಯಾ ಯೋಜನೆಯಲ್ಲಿ ಎರಡು ಮೆಟ್ಲಿಂಗ್ ರೋಡ್ ಇಟ್ಟಿದೀವಿ, ಎರಡು ಮೆಟ್ಲಿಂಗ್ ರೋಡ್ ನ ಕ್ಲಿಯರ್ ಮಾಡಿದೀವಿ.
ಇರು ಒಂದು ನಿಮಿಷ.
ಈ ವರ್ಷದ ಮೆಟ್ಲಿಂಗ್ ರೋಡ್ ನ ಈ ವರ್ಷದ ಕ್ರಿಯಾ ಯೋಜನೆಯಲ್ಲಿ ಆ ಮೆಟ್ಲಿಂಗ್ ರೋಡ್ ಇಟ್ಕೊಂಡು ಅದನ್ನ ಪೂರ್ತಿ ಕೇಳು.
ಹ್ಮ್
ನಕಾಶೆ ರೋಡ್ ಐತೆ ಇಲ್ಲ ಅಂತ ಯಾವಾಗ ಅಂತಂದ್ರೆ
ಹ್ಮ್
ಆಮೇಲೆ ಓಪನ್ ಮಾಡ್ತೀನಿ ನಕಾಶೆ, ಆಮೇಲೆ ಓಪನ್ ಮಾಡ್ತೀನಿ.
ನಮ್ಮಲ್ಲಿ ಸಾಮಾನ್ಯ ಸಭೆಯಲ್ಲೋ ಗ್ರಾಮ ಸಭೆಯಲ್ಲೋ ಬರುತ್ತೆ.
ಆಯ್ತು ಸರ್,
ಚರ್ಚೆ ಬಂದಾಗ ಅದು ನಕಾಶೆ ರೋಡ್ ಐತೋ ಇಲ್ವಾ ಅಂತ ಒಂದ್ಸರಿ ಚೆಕ್ ಮಾಡಿಸ್ತೀವಿ.
ಓಕೆ.
ಐತೆ ಅಂತಂದ್ರೆ ಮಾಡೋಣ ಬಿಡು, ನೆಕ್ಸ್ಟ್ ಇಯರ್ ಮಾಡೋಣ.
ಯಾವಾಗ ನಮ್ಮ ತಾತನ ಕಾಲದಿಂದ ನಾವು ಕೇಳ್ಕೊಂಡ್ ಬಂದಾಯ್ತು, ಎಲ್ಲ ಆಯ್ತು.
ನಿಮ್ಮ ತಾತನ ಕಾಲದಿಂದ ನಾನಿಲ್ಲಪ್ಪ.
ಅಲ್ಲ ಸರ್, ಒಂದ್ ನಿಮಿಷ, ಒಂದ್ ನನಗೊಂದ್ಸಲ ಮಾತಾಡಕೊಡಿ. ನೀವು ಮಾತಾಡಕ್ ಸುಮ್ಮನೆ ಇದೀನಲ್ವಾ, ಆಯ್ತಲ್ವಾ?
ಹ್ಮ್ ಹ್ಮ್
ನೀವು ಮೊನ್ನೆ ಎರಡು ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳಕ್ಕೋಸ್ಕರ
ಹೌದು, ನೀ ತಪ್ಪು ಮಾತಾಡ್ತಿದೀಯ.
ನೀನು ಕರ್ಕೊಂಡೋಗೋ ಅವಶ್ಯಕತೆ
ನಮ್ಮ ಅಧ್ಯಕ್ಷರು ಕೇಳಿದ್ರೆ ಅನ್ಕಣ,
ನೀನಿರತ್ತಾಗ ನಾನ್ ಬರಕ್
ಇಲ್ಲಿ
ಅಧ್ಯಕ್ಷ ಒಂದೇ ಮಾತು, ಫಂಡ್ ಇಲ್ಲಪ್ಪ, ದುಡ್ಡಿಲ್ಲ, ನಾನೇನ್ ಮಾಡ್ಲಿ?
ಬರಲ್ಲಪ್ಪ.
ಇಲ್ಲಿ ಕೇಳಪ್ಪ, ಇಲ್ಲಿ ನೀನು ಅವ್ರನ್ನ ಕರ್ಕೊಂಡೋಗೋ ಅವಶ್ಯಕತೆ ಇಲ್ಲ. ನೀನು ಆರ್ಡರ್ ಮಾಡೋ, ಇಂಥ ಕೆಲಸ ಮಾಡ್ಕೊಡು ಅಂತ ನೀನ್ ಯಾಕೆ ಕರ್ಕೊಂಡು ಹೋಗ್ತೀವಿ ಅವ್ರನ್ನ?
ಆಮೇಲೆ
ಬರ್ರಿ ಹೇಳಿದ್ರೆ ಸರ್, ಬರ್ರಿ ಅಂತ
ನೀನ್
ಯಾಕೆ ಹೋಗೋದು?
ರೋಡ್ ನೋಡ್ಬೇಕು ಅಂದ್ರಲ್ಲ, ಇಲ್ಲಪ್ಪ ಆ ರೋಡಲ್ಲಿ ಆಗಿಲ್ಲ ಅಂದ್ರು.
ಮಾತಾಡ್ಬೇಡಪ್ಪ, ನೀನ್ ಆಚೆ ಹೋಗ್ಬಿಡು, ಕಾರ್ಗೆ ಹೋಗ, ಆಯ್ತು.
ಸರಿ, ಮೆಂಬರ್ ಕರಿ.
ಗೆ ಇದು ಯಾವುದು ಅಂತಂದ್ರೆ ಇದಕ್ಕೆ ಹ್ಮ್ ಬಡಗಲ್ ರಟ್ಟಿಗೆ ಮೋಟರ್ ಪಂಪ್ ಕೊಡ್ಸಿರೋದು.
ಅಲ್ಲಿ ಯಾಕೆ ಸರ್ ಮೆನ್ಷನ್ ಮಾಡಿಲ್ಲ? ಕ್ವಶನ್ ಮಾರ್ಕ್ ಯಾಕೆ ಹಾಕಿರಿ ಸರ್?
ಅಲ್ಲಪ್ಪ, ಇಲ್ಲಿ ಕೇಳು, ನಿಲ್ಸು.
ನನಗೆ ಗೊತ್ತಿಲ್ಲ ಅದು, ಅದು ಗೊತ್ತಿಲ್ಲ. ಆಟೋಮೆಟಿಕ್ ಆಗಿ ಟೆಕ್ನಿಕಲ್ ಪ್ರಾಬ್ಲಮ್ ನಮಗೇನ್ ಗೊತ್ತಾಗುತ್ತೆ,
ಅದ್ ಹೆಂಗಾಗತ್ತೆ ಸರ್?
Sir question mark type
ಈಗ ಬೇರೆ
ನಮಗೇನ್ ಗೊತ್ತಾಗುತ್ತೆ?
ಮಾಡಕ್ ಇರುತ್ತೆ, ಅಲ್ಲಿ ಹೆಸರು ಟೈಪ್ ಮಾಡಕ್ ಇಲ್ವಾ ಸರ್?
ಸರ್, ಒಂದ್ ನಿಮಿಷ ಕೃಷ್ಣಮೂರ್ತಿ ಸರ್, ಕೃಷ್ಣಮೂರ್ತಿ ಸರ್, ಈಗ
ನಾನ್
ರೋಡ್ ಎಲೆಕ್ಷನ್ ಮುಂದೆ ಹೇಳಿದ್ರೆ ಅಣ್ಣ ರೋಡ್ ಹಾಕ್ಸ್ಕೊಡೋಣ ಪ್ಲೀಸ್ ಅಣ್ಣ, ನಾನು
ಅಧಿಕಾರಿಗಳ ಹತ್ರ ಕೇಳೋದ್ರಾಗ ತಪ್ಪೇನಿದೆ?
ಇನ್ನ ಟೈಮ್ ಆಯ್ತಲ್ಲ.
ಏನು ಕೇಳಲ್ಲ, ಕೈ ಮುಗಿದು ಕೇಳ, ನಂಗೆ ಒಂದು ರೋಡ್ ಮಾಡಿಸ್ಕೊಡ್ರಿ ಅಣ್ಣ ಅಂತ
ಅಯ್ಯೋ, ನಿನ್ನ ಇಷ್ಟೊಂದು
ಬಿಡಿ ಅಣ್ಣ, ನಿಂದೇನು ಐತೆ?
ಎಷ್ಟು ವರ್ಷದಿಂದ ಕೇಳ್ತಿದ್ವಿ ಅಣ್ಣ ನಾವು.
ಕ್ವಶನ್ ಮಾಡಪ್ಪ, ಮೊನ್ನೆ
ಕಂಟಡ ನೀಲ್ಕಂಠಣ,
ಹಾ,
ಆಗಿರೋದು.
ಇದು ಏನ್ ಗೊತ್ತಾ, ಇಲ್ಲಿ ಮಾತಾಡ್ತಾ ಹೋಗ್ತಾ ಇರೋ ಜಾಸ್ತಿ ಗಲಾಟೆ ಆಗತ್ತೆ. ಈಗ ನಾವು ಏನ್ ಮಾಡೋಣ ಗೊತ್ತಾ, ಹಿಂಗೆ
ಗಲಾಟೆ ನನಗೆ ಬೇಡಪ್ಪ, ನನಗೆ ನ್ಯಾಯ ಬೇಕು. ನಿನ್ನ ಎಕ್ಸ್ಪೀರಿಯನ್ಸ್ ಕಾಣಿಸೋದಲ್ಲ
ಈಗ ಆಯ್ತು ಮಾಡ್ಸ ಬಿಡ.
ನೋಡ್ಬೇಕು, ಪಾಸ್ಬುಕ್ ನೋಡ್ಬೇಕು.
ಹೌದಾ? ನಾನು ಡೀಟೇಲ್ ಕೊಡ್ಲಾ?
ಇದು ನಮ್ಮ ನಮ್ಮ ಪಿ ಡಿ ಒ ಬಂದು ಇದನ್ನ ಓಕೆ ಮಾಡಿರೋದು.
ನೀಲ್ಕಂಠಣ್ಣ ನೀಲ್ಕಂಠಣ್ಣ,
ಅಲ್ಲ ಸ್ವಾಮಿ? ಈ ರೋಡ ನೀವು ಓಕೆ ಮಾಡಿ ಬಂದಿರಾ? ಏ ಭಾರಿ ಚೆನ್ನಾಗಿ ಮಾಡಿದಾರೆ, ತುಂಬಾ ಚೆನ್ನಾಗಿದೆ ಇಲ್ಲ ಅಂತ.
ಫುಲ್ ಡಿಮ್ ಮಾಡ್ತೀಯ.
ಅಲ್ಲ ಅಲ್ಲ, ಅಲ್ಲಿದೆ ಅಲ್ಲಿದೆ ಒಂದು ನಿಮಿಷ.
ಇರು ಇರು, ತೋರಿಸ್ತಾರೆ ಬಿಡಿ, ತೋರಿಸ್ತಾರೆ. ಇರುತ್ತೆ ಅಂತ.
ಪಂಚಾಯತ್ ರಾಜ್ ಇಲಾಖೆ ಮತ್ತೆ ಸಿಇಒ ಹತ್ರ ಮಾತಾಡ್ತೀವಿ ಅಷ್ಟೇ. ಅಲ್ಲೇ ಇಲ್ಲಿ ಮಾತಾಡಲ್ಲ, ನಾವ್ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತೀವಿ.
ಮತ್ತೆ ಹೆಂಗ
ಹಾ? ಇವಾಗ ಕೇಳ್ಬೇಕಾಯ್ತು, ಇವ್ರು ಏನ್ ಉತ್ತರ ಕೊಟ್ಟಿದ್ದಾರೆ ಮಂಜಣ್ಣ, ಇವ್ರೇನ್ ಉತ್ತರ ಕೊಟ್ಟಿದ್ದಾರೆ ಲೈವ್ ಆಗಿದೆ, ಪ್ರತಿಯೊಂದು ಸಾಕ್ಷಿ ಇಲ್ಲಿದೆ. ಇದನ್ನ ನಾವು ಎವಿಡೆನ್ಸ್ ಕೊಟ್ಕೊಂಡು ನಾವು ಅವ್ರಿಗೆ ಏನ್ ಉತ್ತರ ಕೊಡ್ಬೇಕು, ಇವೆಲ್ಲ ಏನ್ ಸಾಕ್ಷಿ ಅವ್ರ ಗುಂಡಿ ಅವರೇ ತುಡ್ಕೊಂತ ಇದಾರೆ. ಎಂ ಎಲ್ ಎ ಅದು ಮೆಂಬರ್ ಏನು ಅರ್ಥ ಆಗ್ತಾ ಇಲ್ಲ ಅವ್ರಿಗೆ, ಜನಪ್ರತಿನಿಧಿಗಳು ಏನು ಅಂತ ಅರ್ಥ ಆಗ್ತಾ ಇಲ್ಲ. ಎಲ್ಲ ತೆಗಿತೀವಿ.
ನ್ಯಾಯಕ್ಕೆ ಬಂದಿಲ್ಲ ನಾನು, ನಡ್ಸಕ್ ಬಂದಿಲ್ಲ ಇಲ್ಲಿ ಏನೋ ದೌರ್ಜನ್ಯ ಮಾಡಿ.
ಅಣ್ಣ, ಈ ತರ ಮಾತಾಡೋದ್ರಿಂದ ಏನಾಗ್ತಿದೆ ಗೊತ್ತಾ? ಒಬ್ಬ ಮೆಂಬರ್ ಅವ್ರ ಅಧಿಕಾರ ಏನಿದೆ, ಅವ್ರ ಕರ್ತವ್ಯ ಏನಿದೆ ಗೊತ್ತಾ ನಿಮ್ಗೆ?
ಈಗ ನನ್ನ ಬಗ್ಗೆ
ಸರ್, ಶೇಷಪ್ಪ ಮಳಿಗೋ ನೋಡ್ರಿ ಸರ್, ಶೇಷಪ್ಪ ಮಳಿಗೋ ನಡ್ರಿ, ಅಲ್ಲಿ ಬೇಲಿಗಳು ಬೆಳೆದು ಪಾಚಿ ನಿಂತೈತೆ ಚಾನಲ್ ಒಳಗೆ. ಸುಮ್ನೆ ಯಾಕೆ ಹೇಳ್ತೀರಾ? ನೋಡ್ಕೊಂಡೆ ಬಂದಿಲ್ಲ ನಾನು, ನನಗೆ ಬೇಡ, ನಮ್ಮೂರು ನ್ಯಾಯ ನನಗೆ ಬೇಕಾಗಿರೋದು. ಬೇರೆ ದೌರ್ಜನ್ಯ ಮಾಡಕ್ಕೆ ಜಗಳ ಆಡಕ್ಕೆ ಬಂದಿಲ್ಲ ಇಲ್ಲಿ. ನನಗೆ ಅನುಕೂಲ ಆಗ್ಬೇಕು. ಕೇಳಕ್ಕೆ ಆಗಲ್ಲ ನಾನು ಸ್ವಾಮಿ, ನಮ್ ಬೆಳಿಗ್ಗೆ ಎದ್ದು ಓಡಾಡಕ್ ನೋಡಿಲ್ಲ, ಕೇಳಬೇಕು ನಾನು. ಕರ್ತವ್ಯ ಕರ್ತವ್ಯ ಮತ್ತೆ ನನ್ನ ಮನೆ ಡಾಕ್ಟರ್ ಹಾಕೊಂಡ್ರು. ಕರ್ತವ್ಯ ನಾನು ಕೇಳಿದ್ರೆ ಅಣ್ಣ ಹತ್ರನೂ ಕೇಳಿ, ಮೂರ್ನಾಲ್ಕು ಸರಿ ನಾಲ್ಕು ನಮ್ಮ ತಕ ಹೋಗಿನಿ, ಎಲ್ಲರ ಹತ್ರ ಹೋಗಿ ಸೋತಿದ್ದೀನಿ. ಪರ್ಮಿಷನ್ ಪರ್ಮಿಷನ್ ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟು
ಅಧಿಕಾರಿಗಳ ಹತ್ರ ಮಾತಾಡೋದು ಮಾತಾಡಿ.
ಕರ್ಕೊಂಬರ್ತಿದ್ದೆ. ಅದು ಮತ್ತೆ ಆಯ್ತು ಅಂತ ಕೇಳಿದ್ರು.
ಈಗ ಒಂದ್ ಕೆಲಸ ತಡಿಯಪ್ಪ.
ಮಾತಾಡೋದಾದ್ರೆ ಬನ್ನಿ, ಯಾಕೆ ವಾದ ಮಾಡ್ತೀರಾ? ವಾದ ಯಾಕೆ ಮಾಡ್ತೀರಾ?
ಒಂದು ಉದಾಹರಣೆ ಈಗ
ನಾನು ನಮ್ಮ ಮನೆ ಸ್ವಂತಕ್ಕೇನು ಕೇಳಿಲ್ಲ, ಹತ್ತು ಜನ ಓಡಾಡೋ ಒಂದು ರೋಡ್ ವ್ಯವಸ್ಥೆ ಮಾಡ್ಕೊಡ್ರಿ.
ಈಗ ಎಂಕ್ವೈರಿ ಬಂದಿಲ್ಲ, ಹೌದಾ?
ನಾನು ಬಂದಿಲ್ಲ, ಈ ಒಂದೇ ಊರಿಗೋಸ್ಕರ ನಾನು ಬಂದಿಲ್ಲ. ಏನಾಗತ್ತೆ ಅಂದ್ರೆ ಪ್ರತಿ ನಿಮ್ಮ ಪಂಚಾಯತಿ ವ್ಯಾಪ್ತಿಲಿರ್ತಕ್ಕಂಥ ಅಭಿವೃದ್ಧಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇನೆ ಅಲ್ವಾ? ನಾನು ನನಗೋಸ್ಕರ ನಾನು ಬಂದಿಲ್ಲ, ನಾನು ನನಗೋಸ್ಕರ ಅಣ್ಣ, ನನ್ನ ಮನೆಗೋಸ್ಕರ ನಾನು ಬಂದಿಲ್ಲ ಅಣ್ಣ, ಓಕೆನಾ? ಅಣ್ಣ ಅಣ್ಣ ಒಂದ್ ನಿಮಿಷ, ಅವ್ರದ್ದೊಂದೇ ಅಂತಲ್ಲ, ಪಂಚಾಯತಿ ಎಲ್ಲಾನು ಅಭಿವೃದ್ಧಿ ಆಗ್ಬೇಕಣ್ಣ.
ಮಾತಾಡಿ ಸಾಲ್ವ್ ಮಾಡಿ.
ಮೂಲಭೂತ ಸೌಕರ್ಯಗಳು, ಚರಂಡಿಗಳು, ರಸ್ತೆಗಳು.
ಇದೆ. ಅದೇನಾದ್ರೂ ಅಪ್ರೂವಲ್ ಬಂದಿದ್ರೆ ಇಮಿಡಿಯೇಟ್ಲಿ ಅದು ಇದನ್ನು ಮಾಡಿ ಇಂಜಿನಿಯರ್ ಹೇಳ್ಬಿಟ್ಟು ಬಗೆಹರಿಸ್ಬಿಟ್ಟು ಅವ್ರದ್ದೇನಿದೆ ಸಾಲ್ವ್ ಮಾಡಿ. ಇನ್ನೊಂದು.
ಒಂದ್ ನಿಮಿಷ ಒಂದ್ ನಿಮಿಷ. ಆಮೇಲೆ ಯಾವುದೇ ನಮ್ ಯಾವ್ದನ್ನು ಐದು ಬಳ್ಳಿ ಅಂತ ಕರೆಕ್ಟ್ ಆಗಿರಲ್ಲ.
ಹೌದಣ್ಣ, ಇಲ್ಲ.
ನ್ಯೂನತೆ ಇದ್ದೇ ಇರುತ್ತೆ.
ಅಣ್ಣ, ಇದೇ-
ಒಂದ್ ನಿಮಿಷ, ನ್ಯೂನತೆ ಇದ್ದೇ ಇರುತ್ತೆ. ನಾವು ಇಲ್ಲಿ ಬಂದು ಏನೂ ನಡೆದಿಲ್ಲ, ಅವರಿಗೆ ನಡೆದಿದೆ ಅಂತ ಅವ್ರ ಭಾವನೆ. ಓಕೆ, ಅವ್ರಿಗೆ ಕೇಳಿದಾರೆ ನಮ್ಗೆ ಈ ತರ ರೆಸ್ಪಾಂಡ್ ಮಾಡಿಲ್ಲ, ಇದು ಮಾಡಿಲ್ಲ ಅಂತ.
ನಾವು ಅಕ್ರಮದ ಬಗ್ಗೆ ಮಾತಾಡಿಲ್ಲ.
ಅಕ್ರಮ ಅಲ್ಲ, ಅಕ್ರಮ ನೀವ್ ಏನ್ ಮಾಡಿ?
ಅಭಿವೃದ್ಧಿ ಕೆಲಸದ ಬಗ್ಗೆ ಮಾತಾಡ್ತಿರೋದು ನೀವು
ಈಗ ರೈಟ್ ಇನ್ಫಾರ್ಮೇಶನ್ ನೀವ್ ಏನ್ ಕೊಟ್ರು ಕೊಡ್ಬೇಕು ಅವ್ರು. ಒಂದ್ ನಿಮಿಷ ಮಾಮ,
ಬರಂಗೇ ಇಲ್ಲ, ಅವ್ರು ಮೂರು ಮೆಂಬರ್ ಕರ್ಕೊಂಡ್ ಬರ್ಬೇಕು ಅವ್ರಿಗೆ.
ಹಂಗಲ್ಲ ಮಾಡ್ತಾರೆ. ಹಾಗೇನು ಅವ್ರು ಮಾಡಿಲ್ಲ ಅಂದ್ರೆ
ಅಲ್ಲ ಅಲ್ಲ, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅನುದಾನ ಬೇಕಲ್ಲ.
ಒಂದ್ ನಿಮಿಷ ಸರ್, ಅಲ್ಲ ಅಲ್ಲ, ಈ ಅನುದಾನ ಯಾರು
ಫಿಫ್ಟೀನ್ ಫೈನಾನ್ಸ್ ಫಿಫ್ಟೀನ್ ಫೈನಾನ್ಸ್ ಕಳ್ಸಿದ್ನಲ್ಲ.
ಇಪ್ಪತ್ತೈದು ಜನ ಮೆಂಬರ್ ಅಲ್ಲಿ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಯಾವ ಊರಲ್ಲಿ ಎಲ್ಲ ಮಾಡ್ತಾರೆ.
ಬೇಡ, ಕಿತ್ತಾಕ್ಬಿಡಿ ಅಮ್ಮ, ಕಿತ್ತಾಕ್ಬಿಡಿ. ನಾ ಕಂದಾಯ ಕಟ್ಟಿಲ್ಲ, ಕಿತ್ತಾಕಿ, ಬೇಡ, ಕಿತ್ತಾಕ್ಬಿಡಿ. ಮತ್ತೆ ಎಲ್ಲ ಬಂದು ಟ್ಯಾಂಕ್ ಮುಚ್ಚಿ ಮತ್ತೆ ಬೇಡ ಬಿಡು.
ಅವರೇ ಮಾಡ್ಕೊಂತಾರೆ ಅದೇ ದುಡ್ಡು.
ಅಮ್ಮಯ್ಯ ಬೇಡ ಬಿಡು, ಕಿತ್ತಾಕು ಕಿತ್ತಾಕು, ಅಲ್ಲ ಕಿತ್ತಾಕಿ, ಅಲ್ಲ ಕಿತ್ತಾಕ್ಬಿಡಿ. ಮತ್ತೆ ಕಂದಾಯ ಕಟ್ಟಿಲ್ಲ, ಕಿತ್ತಾಕಿ ಬನ್ನಿ ಇವತ್ತು ಕಿತ್ತಾಕಿ ಹಂಗಾರೆ. ಕಂದಾಯ ಕಟ್ಟಿಲ್ಲ, ನೀರು ಬಿಡಬೇಡಿ. ಕರೆಂಟ್ ಬಿಲ್ ಕಟ್ಟಿಲ್ಲ, ಬಂದು ಕಟ್ ಮಾಡಿ ಹಂಗಾರೆ. ನಾನು ಮೂರ್ ತಿಂಗಳ ಕರೆಂಟ್ ಬಿಲ್ ಕಟ್ಟಿಲ್ಲ ಇದೇ ಉದ್ದೇಶಕ್ಕಣ. ಒಂದ್ ತಿಂಗಳು ನಮ್ಮ ಅಪ್ಪಾಜಿ ಬಿಟ್ಟಿಲ್ಲ ಕರೆಂಟ್ ಬಿಲ್ ಕಟ್ಟೋದು. ಈ ತಿಂಗಳು ನಾನು ಕಟ್ಬೇಡ, ಮೂರ್ ತಿಂಗಳು ಕಟ್ಟಿಲ್ಲ ನಾನು. ಯಾಕೆ? ಏನ್ ಸೌಲಭ್ಯ ಇಲ್ಲ, ಯಾಕೆ ಕಟ್ಟ ನಾನು?
ನೀವು ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು ಕೇಳಿ.
ಯಾರ ನಂಬರ್ ಇಲ್ಲ, ಯಾರವ ಇನ್ನು ಏನ್ ಮಾಡ್ಬೇಕು ನಾವು?
ಅಲ್ಲ, ಅಧಿಕಾರಿಗಳ ಹತ್ರ ಮಾತಾಡೋದಾದ್ರೆ ಮಾತಾಡಿ, ಇಲ್ಲ ಇವರು ಅಧ್ಯಕ್ಷರ ಹತ್ರ ಮಾತಾಡೋದು ಏನಾದ್ರು ಏನು ಮಾತಾಡಿದ್ರೆ
ಅಣ್ಣ ಅಣ್ಣ, ನೀವು ಒಂದ್ ಸ್ವಲ್ಪ ಸುಮ್ಮನೆ ಇದ್ರೆ ನಾವು ಒಂದಷ್ಟು ಪ್ರಶ್ನೆ ಕೇಳೋದು ಕೇಳ್ತೀವಿ.
ಕಿತ್ತಾಕಿ.
ದಯವಿಟ್ಟು ನೋಡಿ, ನಾವು ನೀವು ಒಂದ್ ಸ್ವಲ್ಪ ಸುಮ್ಮನೆ ಇದ್ರೆ ನಾವು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀವಿ, ಅದಕ್ಕೆ ಅವ್ರು ಉತ್ತರ ಕೊಡ್ಲಿ, ಓಕೆನಾ? ನಾವು ನಿಮ್ಮ ನೋಡೋಣ, ನಾವು ಮೆಂಬರ್ಗಳ ಹತ್ರ ಮಾತಾಡಕ್ ನಾವು ಬಂದಿಲ್ಲ, ನಾವು ಮಾತಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳ ಹತ್ರ. ಅಧಿಕಾರಿಗಳು ಅವರು ನಿಮಗೆ ಪ್ರೆಸರ್ ಮಾಡ್ತಾರೆ, ಯಾರಿಗೆ? ಮೆಂಬರ್ಗಳು ಜನಪ್ರತಿನಿಧಿ ಮಾಡ್ತಾರೆ. ನೋಡಪ್ಪ, ನಮ್ಗೆ ಈ ತರ ಕಂಪ್ಲೇಂಟ್ ಬಂದಿದೆ, ನೀವೇನ್ ಮಾಡ್ತಿದ್ದೀರಾ, ಓಕೆನಾ? ನಮ್ಗೆ ಈ ತರ ಪ್ರೆಸರ್ ಬರ್ತಾ
ಆರ್ಡರ್ ಮಾಡಂಗಿಲ್ಲ ರೀ. ಪಿ ಡಿ ಯಾರಾದ್ರೂ ಮೆಂಬರ್ ಆರ್ಡರ್ ಮಾಡ್ತಾರೆ ಅಂದ್ರೆ what nonsense.
Order ಅಲ್ಲ, ಆರ್ಡರ್ ಅಲ್ಲ ಅಣ್ಣ, ಅದು ಹೇಳ್ತಾರೆ.
ಹೆಂಗ್ ಆರ್ಡರ್ ಮಾಡ್ತಾರೆ? ಜನಪ್ರತಿನಿಧಿ ಯಾರೋ ಅಧಿಕಾರಿಗಳು ಆರ್ಡರ್ ಮಾಡಕ್ ಬರುತ್ತೆ?
ಜನಪ್ರತಿ ಸರ್, ಸರ್ಕಾರಿ ಅಧಿಕಾರಿ ಸರ್ ಅವರು, ಸರ್ಕಾರಿ ಅಧಿಕಾರಿ ಸರ್- ಸರ್ಕಾರಿ ಅಧಿಕಾರಿ ಸರ್ ಅವರು, ಅರ್ಥ ಆಯ್ತಾ? ಹಾ? ಸರ್ಕಾರಿ ಅಧಿಕಾರಿ ಸರ್ ಅವರು.
ಕೆಳಗಿರೋ ಅಧಿಕಾರಿಗಳು ಆರ್ಡರ್ ಮಾಡ್ಬೋದು, ಎಲೆಕ್ಟೆಡ್ ಬಾಡಿಗೆ ಯಾರು ಆರ್ಡರ್ ಮಾಡಕ್ ಬರುತ್ತೆ?
ಇವ್ರು ನಿಮ್ ಕೆಳಗಡೆ ಇದಾರಾಗಿದ್ರೆ, ಇವ್ರು ನಿಮ್ ಕೆಳಗಡೆ ಇದಾರ?
ಅಡ್ಮಿನಿಸ್ಟ್ರೇಷನ್ ಮಾಡೋರು ಅಧ್ಯಕ್ಷ ಹೇಳ್ದು ಕೇಳ್ಬೇಕು.
ಅದೇಂಗೆ?
ತಿಳ್ಕೊಂಡಿದ್ದೆ ನೀನು?
ಒಂದ್ ನಿಮಿಷ ಇರು.
ಯಾರಾದ್ರೂ ಪಿ ಡಿ ಮಾತು ಕೇಳಿ ಅಧ್ಯಕ್ಷ ಅಡ್ಮಿನಿಸ್ಟ್ರೇಷನ್ ಮಾಡ್ತಾರೆ.
ಆಯ್ತು ಸುಮ್ನಿರಿ.
ನಾನು ಇಲ್ಲಿವರೆಗೂ ನಿಮ್ಮನ್ನ ವೆಲ್ ಎಜುಕೇಟೆಡ್ ಅಂತ ತಿಳ್ಕೊಂಡಿದ್ದೆ, ಇವತ್ತೇ ನೀವು
ಆಯ್ತು ಆಯ್ತು ಸರ್, ಆಯ್ತು ಬಿಡಿ, ಆಯ್ತು ಆಯ್ತು. ಅಧಿಕ ಎಲ್ಲಿ ಕೊಡ್ತೀವಿ ಸರ್? ಆಯ್ತು, ಸರಿ ಸರ್, ನೋಡಿ, ಆಯ್ತು ಆಯ್ತು ಸರ್. ಇದಕ್ಕೆ ಏನ್ ಕಾನೂನು ಇದೆ, ಕಾನೂನಲ್ಲೇ ಉತ್ತರ ಕೊಡ್ತೀವಿ. ಆಯ್ತಣ್ಣ, ಆಯ್ತು.
ಏ, ತಡೆಯೋಣ, ತಡೆಯೋಣ. ಆಯ್ತಣ್ಣ.
ನೋಡಿ ಅಣ್ಣ.
ಅಧ್ಯಕ್ಷ ಮಾಡ್ತಾನೆ. ಅಧ್ಯಕ್ಷನ ಕರ್ಸ್ಬಿಟ್ಟು ಹೇಳಿದ್ರು, ಮತ್ತೆ ಯಾಕೆ ಇವತ್ತು ನಮ್ ಕೆಲಸ ಆಗಿಲ್ಲ?
ಯಾರು?
ಇವರು ಅಧ್ಯಕ್ಷ ಬಂದು ನನ್ನ ಎದುರಿಗೆ ಹೇಳಿರ್ತಾನೆ, ನಾಗಣ್ಣ ಇದ್ದ, ತಿಪ್ಪೇಶಣ್ಣ ಇದ್ದ, ನಾ- ರಮೇಶಣ್ಣ ಇದ್ರು ಅವತ್ತು ಹೇಳಿದ್, ಮತ್ತೆ ಇವತ್ತುವರೆಗೆ ಯಾಕೆ ಕೆಲಸ ಆಗಿಲ್ಲ?
ಹೌದು, ನಿಲ್ಕಂಠ ಅವ್ರು ಏನ್ ಹೇಳಿದ್ರು? ಅವ್ರು ನಿಲ್- ಸುಮ್ಮನಿರಪ್ಪ ಒಂದ್ ನಿಮಿಷ. ಮೆಂಬರು ಗಿಂಬರ್ ಅದಲ್ಲ, ರಾಜಕಾರಣಿ ರಾಜಕಾರಣಿನೇ, ಅಧಿಕಾರಿ ಅಧಿಕಾರಿನೇ. ನೀವು ಮಾಡ್ತಿರೋದು ಅಧಿಕಾರಿ ಕ್ವಶನ್ ಮಾಡ್ತಾ ಇದ್ರ. ನೀವೊಂದು ಮಾತು ಹೇಳಿದ್ರಿ ಅಧಿಕಾರಿಗಳಿಗೆ ಮೆಂಬರ್
ಅಣ್ಣ, ಇಲ್ಲೇನ್ ಗೊತ್ತಾ? ಕಂಟಣ.
ಇಪ್ಪತ್ತೈದು ಜನ ಮೆಂಬರ್ ಅಲ್ಲಿ ಇಪ್ಪತ್- ಒಂದ್ ನಿಮಿಷ ನಿಲ್ಕಂಠ, ಒಂದ್ ನಿಮಿಷ ಒಂದ್ ನಿಮಿಷ ನಿಲ್ಕಂಠ, ಒಂದ್ ನಿಮಿಷ ನಾನು ಹೇಳೋರು ಕೇಳು.
ನಾವು ಒಂದ್ ನಿಮಿಷ ಅದ್ರಲ್ಲಿ ಒಂದ್ ನಿಮಿಷ, ನಾನು
ಇಪ್ಪತ್ತೈದು ಜನ ಮೆಂಬರ್ಗೆ ಬರೋ ಅನುದಾನದಲ್ಲಿ ಎಲ್ಲಾರ್ಗು ಕೊಟ್ಟು ಎಲ್ಲಿ ಈಗ ಕೆಂಚನಟ್ಟಿ ದೊಡ್ಡೂರು, ಯಲ್ಲದಕೆರೆ ಚಿಕ್ಕೂರು, ಅಲ್ಲಿ ದೊಡ್ಡೂರಲ್ಲಿ ದೊಡ್ಡ ದೊಡ್ಡ ಎಲ್ಲ ಒಂದೇ ತರ ಲೆವೆಲ್ ಆಗಿರಲ್ಲ. ಒಂದ್ ಹತ್ರ ಪೈಪ್ ಹೊಡಿತೆ, ಒಂದು ಇದ್ರ ಹತ್ರ ಮಾಡ್ತಾರೆ, ಅನುದಾನಗಳು ಚೇಂಜ್ ಮಾಡ್ತಾರೆ. ಇಲ್ಲಿ ಕಿತ್ತಾಡ್ತಾರೆ ಬಾಡಿಯಲ್ಲಿ ಮೆಂಬರ್ಗಳು, ಅವ್ರಿಗೆ ಯಾಕೆ ಇಷ್ಟು ಕೊಟ್ರಿ, ಇವ್ರಿಗೆ ಯಾಕೆ ಇಷ್ಟು ಕೊಟ್ರಿ. ಸತ್ಯನ ಸುಳ್ಳ?
ಹೌದು, ಇಲ್ಲ ಅಂತ ಹೇಳ ಹೌದು ಸರ್, ಇಲ್ಲ ಅಂತಲ್ಲ.
ಸತ್ಯನ ಸುಳ್ಳ ರೀ? ನೀವು ಮಾತ್- ಅಲ್ಲ, ನಾನು ಹೇಳ್ತಿರೋದು.
ಈಗ ಹೌದು ಸರ್, ಈಗ ಸರ್ ನಿಮ್ಮ ಹೆಸರು ಗೊತ್ತಾಗಿಲ್ಲ, ನಿಮ್ಮ ಹೆಸರು ಗೊತ್ತಾಗಿಲ್ಲ.
ಅದ್ರಲ್ಲಿ ಎಲ್ಲ ಮಾಡಿ ರಮೇಶ್ ಅಂತ ಪ್ರಾಬ್ಲಮ್
ಆ, ರಮೇಶ್ ಅಣ್ಣ, ರಮೇಶ್ ಅಣ್ಣ, ರಮೇಶ್ ಅಣ್ಣ, ರಮೇಶ್ ಅಣ್ಣ, ಈಗ ಈಗ ಹೌದು ರಮೇಶ್ ಅಣ್ಣ, ಈಗ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಒಂದ ಕೊಟ್ಟಿದ್ದೀರಿ ಅಲ್ವಾ, ಈಗ ಅಲ್ಲಿ ಯಾವ್ದು ಕಮ್ಮಿ ಇದೆ, ಅಲ್ಲಿ ಏನ್ ಸಿಕ್ಕಿಲ್ಲ.
ಮೆಂಬರ್ ಕನ್ವಿನ್ಸ್ ಮಾಡಿ ಬೇರೆ ಬೇರೆ ಊರಿಗೆ
ಶೇಷಪ್ಪನಹಳ್ಳಿ ತಂಡದಲ್ಲಿ ನಾನು ಏನ್ ಎ ಸಿ ಏನು ಏಕೆ ಕಾಲಿಗೆ ನಾನು ಹೋಗಿದ್ನಲ್ಲ, ಅಲ್ಲಿ ಏನಾಗಿದೆ, ಕೆಲವರು ಮನೇಲಿ ಗುಡಿಸಲು ಮನೇಲಿ ವಾಸ ಮಾಡ್ತಾ ಇದ್ದಾರೆ.
ಯಾರು? ಇಲ್ಲ, ನೀವು ಹೋಗಿದ್ದು ನೀವು ಹೋಗಿದ್ದು ಗೊತ್ತಾಯ್ತು. ಅದೇನಾಯ್ತು ಅಂತಂದ್ರೆ ಹದಿನೇಳು ಹದಿನೆಂಟರಲ್ಲಿ ಮನೆ ಕೊಟ್ಟಿದೀವಿ, ಅವರು ಒಂದು ಬಿಲ್ ತಗೊಂಡು ಮತ್ತೆ ಕಟ್ಕೊಂಡಿಲ್ಲ.
ಕಟ್ಕೊ
ತಿರ್ಗಾ ಮನೆ ಕೇಳ್ತಾರ,
ಮತ್ತೆ ಕೊಡಕ್ ಬರಲ್ಲ ಆನ್ಲೈನ್.
ಈಗ ಅದಕ್ಕೆ ಏನ್ ಗೊತ್ತಾ,
ಒಂದ್ಸರಿ ಆಧಾರ್ ಕಾರ್ಡ್
ಗುಡಿಸ್ಲಿದೆ.
ಈಗ ಅದಕ್ಕೆ ಅದಕ್ಕೆ ಏನ್ ಗೊತ್ತಾ ಅಣ್ಣ, ಕೃಷ್ಣಮೂರ್ತಿ ಸರ್, ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ ಕೃಷ್ಣಮೂರ್ತಿ ಸರ್, ಅದಕ್ಕೆ ಏನ್ ಗೊತ್ತಾ, ಈಗ ನಾನೇನು ಅಂತಂದ್ರೆ ಇಲ್ಲಿ ನಾನೆಲ್ಲ ಬೇರೆ ಕಡೆಯಿಂದ ಬಂದು ಹಂಗೇನು ಗೊತ್ತಿಲ್ಲ, ಆ ವಾಸ್ತವ ಅಲ್ಲಿ ಏನ್ ಹೇಳಿದ್ರು ಅದು ಮಾತ್ರ ನಮಗೆ ಗೊತ್ತಿದೆ.
ಒಂದ್ ಮನೆ.
ಅದ್- ಅದ್- ಒಂದ್ ನಿಮಿಷ ಒಂದ್ ನಿಮಿಷ ಅದಕ್ಕೆ ಅಂತಾನೆ ಅಣ್ಣ, ಒಂದ್ ನಿಮಿಷ ಅಣ್ಣ, ಅಣ್ಣ ನಾನು ಉತ್ತರ ಕೊಡ್ತಾ ಇದ್ದೀನಿ ಇಲ್ಲಿ.
ನೀನ್ ಎಲ್ಲೂ ಹೋಗ್ಬೇಡ, ಅವ್ರು ನಿನ್ನ ಯಾರ್ ಯಾಕ್ ಕರ್ಕೊಂಡು ಹೋಗ್ತಾರೆ? ಏನ್ ಮಾತಾಡ್ತಾರೆ?
ಅದಕ್ಕೇನೆ ಸರ್ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ.
ಪ್ರಶ್ನೆ ಇಲ್ಲೇ ಕೇಳ್ಬಿಟ್ರೆ
ಈಗ ನಾನು
ಆಗಿರೋ ಸಮಸ್ಯೆಗೆ ಅವ್ರ ಹತ್ರ ಸಾಲ್ವ್ ಮಾಡ್ಕೊಂಡು ಬಗೆಹರಿಸಿ ಮಾಡಕ್ ಏನು ಅವಶ್ಯಕತೆ ಇಲ್ಲ ಇದು.
ಅಷ್ಟೇ ನಾನು ಮಾತಾಡ್ತಿರೋದು. ದೊಡ್ಡ ಮಾಡಕ್ ಬಂದಿಲ್ಲ ಅಣ್ಣ, ದೊಡ್ಡ ನೀವೇ ಬಿಡ್ತಾ ಇಲ್ವಲ್ಲ ಕೇಳಕ್ಕೆ.
ಅವ್ರು ಏನೋ ಮಾತಾಡ್ಬೇಕು, ಅವ್ರ ಅಧಿಕಾರಿಗಳು ಏನೋ ಕೇಳ್ಬೇಕು.
ನೀವು ನಾಲ್ವರು ಮಾತಾಡ್ಬೋದು.
ಅಲ್ವಾ ಸರ್, ಈಗ ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ, ನೀವ್ ಈ ತರ ಮಾತಾಡ
ಗೇಟ್ ಆಗಿದ್ದೀನಿ, ಗೇಟ್ ಆಗಿದ್ದೀನಿ. ಏನಂತ ಹೇಳಿದ್ರು? ಬ್ಯಾಂಕಲ್ಲಿ ಗೇಟ್ ಆಗಿದ್ದೀನಿ ಅಂದ್ರು.
ಅಧಿಕಾರಿಗಳ
ಕರ್ಕೊಂಡ್ಮೇಲೆ ಹೆಂಗ್ ಬಂದೆ ನೀನು?
ಅಧಿಕಾರಿಗಳು ನಾವು ಪೊಲಿಟಿಕ್ಸ್ ಬಗ್ಗೆ ಕೇಳೋದು ಅವಶ್ಯಕತೆ ಇಲ್ಲ.
ಅಲ್ವಾ?
ಪೊಲಿಟಿಕ್ಸ್ ಎಲ್ಲ ನಮಗೆ
ಹೌದು.
ಉಗುಳೆ ಮಕ್ಕಳು ಯಾಕೆ ಓಟಾಯ್ತು ಮನೆ, ಉಗುಳೆ ಮಕ್ಕಳು.
ಗಣದಲ್ಲಿ ಕೆಲಸ ಮಾಡಿ ಅಂತ
ಆಯ್ತು ಬಿಡಿ, ನಾವು ಲೋಕಾಯುಕ್ತ
ನಾವು ಪೊಲಿಟಿಕ್ಸ್
ನಡ್ರಿ ಅಣ್ಣ, ಹೋಗ ನಡ್ರಿ. ಲೋಕಾಯುಕ್ತರು ಬರ್ತಾರೆ ಗೊತ್ತಾಗತ್ತೆ ಅವಾಗ, ಲೋಕಾಯುಕ್ತರಿಗೆ ಅರ್ಜಿ ಬರೀತೀವಿ. ನೋಡ್ತಾ ಇರ್ಬೋದು ಬಂಧುಗಳೇ. ಆ, ಆ, ಅಷ್ಟೇ ನಾವೇನು ಮಾತಾಡಬೇಕು. ಅವ್ರೆಲ್ಲೋದ್ರು ಅವರು
ಅದರಿಂದ ಅವರೆಲ್ಲ ಹೊಂದಾಣಿಕೆ ಇರುತ್ತೆ, ಅದೆಲ್ಲ ಆಗಲ್ಲ ಜಾಸ್ತಿ ಪಂಚಾಯತಿ ವಿಚಾರದಲ್ಲಿ
ಹಾ. ಹಾ. ಮಾತಾಡಿ, ಏನೇನು ತೊಂದರೆ ಆಗಿದೆ ನಿಮಗೆ ಸ್ವಲ್ಪ ಇದು ಮಾತಾಡಿ.
ಹಿರಿಯೂರು ಪೇಜ್ ಇದೆ.
ಹಿರಿಯೂರು ಪೇಜಾ ಇಟ್ಕೊಳ್ಳಿ.
ಇರ್ಲಿ, ಎಂಡ್ ಮಾಡಿ ಆಮೇಲೆ ಹೊರಗಡೆ ಮಾತಾಡಿ, ಆಮೇಲೆ ಬೇಕಾದ್ರೆ ವಿಡಿಯೋ ಮಾಡೋಣ.
ಬಂಧುಗಳೇ, ನೀವೇನಿಲ್ಲಿ ಈ ಥರ ಗೂಂಡಾಗಿರಿ ನೀವೇನು ನೋಡ್ತಾ ಇದ್ದೀರಾ ಈಗ, ಇಲ್ಲೇನು ಜನಪ್ರತಿನಿಧಿಗಳ ಗೂಂಡಾಗಿರಿಗಳು, ಆ, ಇದನ್ನು ನಾವು ಕಾನೂನಾತ್ಮಕವಾಗಿ ಎಲ್ಲಿ ಯಾವ ರೀತಿ ಮಾತಾಡಬೇಕು ಆ ರೀತಿಯನ್ನು ನಾವು ಮಾತಾಡ್ತೀವಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, ನಮಸ್ಕಾರ.